ಬಾರು ಬಾರು ಶ್ರೀಕೃಷ್ಣ ಬಾರು, ಬಾರು ಬಾರು ಶ್ರೀಕೃಷ್ಣ ಬಾರು. ದುಷ್ಟ ಶಿಕ್ಷಕ, ದುಷ್ಟ ರಕ್ಷಕ, ಲೋಕ ಕಾಯುವ ನಿತ್ಯ ನಾಯಕ, ಗೀತಾಚಾರ್ಯ ಬಾರೆ, ಈ ಕ್ಷೇತ್ರ ಕಿಂಗು ಬಾರೆ. ಬಾರು ಬಾರು ಶ್ರೀಕೃಷ್ಣ ಬಾರು, ತೋರು ತೋರು ಸಿದ್ದಪ್ಪ ತೋರು.
ಸಿದ್ದಪ್ಪ, MLA Siddappa. ಈ MLA ಸಿದ್ದಪ್ಪನ ಹೆಸರು ಕೇಳಿದರೆ ಸಾಕು, ಶಿವಲೋಕದಲ್ಲಿರುವ ಶಿವನು ಕೂಡ ಯಮನನ್ನು ನನ್ನ ಹತ್ತಿರ ಕಳಿಸಲಾರ. ಅಂಥದ್ರಲ್ಲಿ ನನ್ನ ಕುತ್ತಿಗೆಗೆ ನೇಣು ಹಾಕಲಿಕ್ಕೆ ರೆಡಿಯಾಗಿದ್ದಾನಲ್ಲ ಓ ಶಂಕರ, ಶಂಕರ! ಹೋಗುತ್ತಿರುವ ಘಟಸರ್ಪದ ಮೇಲೆ ಕಾಲಿಟ್ಟರೆ ಅದರ ಬಾಯಿಂದ ತಪ್ಪಿಸಿಕೊಳ್ಳಬಹುದು. ಕಾಡಿನಲ್ಲಿ ಸುಮ್ಮನೆ ಮಲಗಿದ ಹುಲಿಯ ಬಾಲವನ್ನು ಜಗ್ಗಿದರೆ ಅದರ ಬಾಯಿಗೆ ಸಿಗದಂತೆ ಪಾರಾಗಬಹುದು. ಆದರೆ ಈ ರಾಜಕೀಯ ರಂಗದಲ್ಲಿ ರಾಜನಾಗಿ ಮೆರೆಯುತ್ತಿರುವ ಈ MLA ಸಿದ್ದಪ್ಪನಿಂದ ತಪ್ಪಿಸಿಕೊಳ್ಳುವುದು ಅದು ಅಷ್ಟು ಸುಲಭವಲ್ಲ.
ಇವನು ಹೂ ಅಂದ್ರೆ ಪ್ರೇಮಿ, ಹೂ ಅಂದ್ರೆ ಸುನಾಮಿ. ಹಲೋ ಹಲೋ, ಹಾ ಹಾ, ನಾನು MLA ಮಾತನಾಡೋದು. ಹಾ, ಇರಲಿ ಇರಲಿ. ಹಾ ಸರಿ, ರೈತರಿಗಾಗಿ 80 ಬೋರ್ವೆಲ್ಲರ್ ಬಂದಿದಾವಲ್ಲ, ಅದರಲ್ಲಿ 50 ಮಾತ್ರ ಬೋರ್ವೆಲ್ಲರ್ ಹಾಕಲಿಕ್ಕೆ ಹೇಳಿ. ನನ್ನ ಫೈಲಿನಲ್ಲಿ 80 ಬೋರ್ವೆಲ್ಲರ್ ಎಂದು ಬರೆದು ಹಾಕಿ ಮಿಕ್ಕಿದ ಹಣವನ್ನು ನನ್ನ ಅಕೌಂಟಿಗೆ ಜಮಾ ಮಾಡಿಬಿಡಿ. ಓಕೆ? ಹಾ ಸರಿ.
ಡ್ಯಾಡಿ, ಡ್ಯಾಡಿ,
ಸುಮಾ, ಯಾಕಮ್ಮ ಯಾಕಮ್ಮ ಅಳುತ್ತಾ ಓಡಿ ಬರ್ತಾ ಇದೀಯಾ? ಏನಾಯ್ತು ಹೇಳಮ್ಮ.
ನಾನು ಪರೀಕ್ಷೆಯಲ್ಲಿ ಫೇಲ್ ಆಗಿಬಿಟ್ಟೆ ಡ್ಯಾಡಿ, ನಾನು ಫೇಲ್ ಆಗಿಬಿಟ್ಟೆ.
ಅಯ್ಯೋ ಹುಚ್ಚಮ್ಮ, ಅಷ್ಟೇ ತಾನೇ, ಅದಕ್ಕೆ ಯಾಕೆ ಹೀಗೆ ಅಳುತ್ತಾ ಹೇಳುತ್ತಿರುವೆಮ್ಮ?
ಹಾಗಲ್ಲ ಡ್ಯಾಡಿ, ನನ್ನ ಫ್ರೆಂಡ್ಸ್ ಎಲ್ಲ ಫಸ್ಟ್ ಕ್ಲಾಸಲ್ಲಿ ಪಾಸ್ ಆಗಿದ್ದಾರೆ. ನಾನು ಫೇಲ್ ಆಗದ ವಿಚಾರ ಅವ್ರಿಗೇನಾದ್ರೂ ಗೊತ್ತಾದ್ರೆ ನಾಳೆ ನಾನು ಅವ್ರಿಗೆ ಹೇಗೆ ಮುಖ ತೋರಿಸ್ಲಿ ಅಂತ ನಂಗೆ ಅಳು ಬರ್ತಾ ಇದೆ ಡ್ಯಾಡಿ.
ಸಮಾಧಾನ ಮಾಡಿಕೊ ಸುಮಾ, ಸ್ವಲ್ಪ ಸಮಾಧಾನ ಮಾಡಿಕೊ. ಈ MLA ಮಗಳನ್ನೇ ಫೇಲು ಮಾಡುವಷ್ಟು ಸೊಕ್ಕು ಬಂದಿತ್ತು ಓ ಸೊಕ್ಕಿನ ಕುಣ್ಣಿಗಳಿಗೆ. ಹಾ ಸುಮಾ, ಸ್ವಲ್ಪ ಇರಮ್ಮ. ಹಲೋ, ಹಾ ನಾನು MLA ಮಾತನಾಡುವುದು. ಹಾ ಇರಲಿ ಇರಲಿ, ಹಾ ಇರಲಿ. ಅದು ಏನೋ ನನ್ನ ಮಗಳ ಫೇಲ್ ಮಾಡಿದ್ದೀರಂತೆ, ಹೆಸರು ಸುಮಾ ಅಂತ. ಒಟ್ಟಿನಲ್ಲಿ ನೀವು ಏನು ಮಾಡುತ್ತೀರೋ ಗೊತ್ತಿಲ್ಲ, ನನ್ನ ಮಗಳು ಇಡೀ ನಮ್ಮ ತಾಲೂಕಿಗೆ ಫಸ್ಟ್ ರ್ಯಾಂಕ್ ಬರಬೇಕು, ತಿಳಿಯಿತಾ? ಹಾ ಒಂದು ನಿಮಿಷ ಸುಮಾ, ಅದು ಏನೋ ನಿನ್ನ ಪೇಪರ್ ನಂಬರ್ ಕೇಳ್ತಾರೆ, ಸ್ವಲ್ಪ ಹೇಳಮ್ಮ.
ಹಲೋ, ಹಾಂ, ಸುಮಾ ಪಾಟೀಲ್ ಮಾತಾಡ್ತಿರೋದು. ನನ್ನ ಪೇಪರ್ ನಂಬರ್ 98456078. ಹಾಂ ಸರ್, ಅದೇ ನನ್ನ ನಂಬರ್. ಓಕೆ ಡ್ಯಾಡಿ, ನನ್ನ ಮುದ್ದು daddy, thank you so much.
Rajkumar record ಹಾಕ್ರಿ. ಹುಚ್ಚು ಹುಡುಗಿ. ಯಪ್ಪಾ
ಗೌಡ್ರ ಗೌಡ್ರ, ಏ ಗೌಡ ಗೌಡ್ರ ಗೌಡ್ರ ಗೌಡ್ರ.
ಏ ಕುಲಕರ್ಣಿ, ಏನಾಯ್ತು? ಯಾಕೆ ಹಿಂಗ್ ಬಡ್ಕೊಳಕತ್ತಿ?
ಒಂದು ಸಂತೋಷ ಸುದ್ದಿ ಗೌಡ್ರ, ಒಂದು ಸಂತೋಷದ ಸುದ್ದಿ.
ಸಂತೋಷದ ಸುದ್ದಿಯ?
ಹ್ಞೂನ್ರಿ.
ಅದು ಏನು ಅಂತ ಸ್ವಲ್ಪ ಬಾಯಿ ಬಿಟ್ಟು ಹೇಳಲಿ.
ಗೌಡ್ರ, ನನ್ನ ಮಗಳಿಗೆ ದಾರ ಮಾಡಿಸಿ ಬರ್ಬೇಕಂತೇಳಿ ಆ ಸ್ವಾಮಿ ಕಡೆ ಹೋಗಿದ್ರೆ ಆ ಸ್ವಾಮಿ ಒಂದು ಹೊಸ ಸುದ್ದಿ ಹೇಳಿದ್ ನೋಡ್ರಿ ಆ ಸ್ವಾಮಿ.
ಹೊಸ ಸುದ್ದಿಯ?
ಹ್ಞೂನ್ರಿ.
ಅದು ಯಾವ ಹೊಸ ಸುದ್ದಿ ಅಂತ ಸ್ವಲ್ಪ ಬಾಯಿ ಬಿಟ್ಟು ಹೇಳು ಕುಲಕರ್ಣಿ.
ಗೌಡ್ರ, ಹೋದ ಐತಾರ ಅಮಾಸಿ ದಿವಸ ಬೆಳ್ಳ ಬೆಳತನ ಹೊಳ್ಯಾಗ ತಪಾಸು ಮಾಡಿ ಒಂದು ನಿಧಿ ಕಂಡು ಹಿಡ್ದಾನಂತ್ರಿ, ಒಂದು ನಿಧಿ ಕಂಡು ಹಿಡ್ದಾನಂತ.
ಏ ಕುಲಕರ್ಣಿ, ನೀ ಹಿಂಗೆ ಸುತ್ತಿ ಬಳಸಿ ಮಾತನಾಡಿದ್ರ ನನಗೆ ಹೆಂಗ್ ಗೊತ್ತಾಗಬೇಕಲಿ? ಅದು ಏನು ಅಂತ ಸ್ವಲ್ಪ ಬಾಯಿ ಬಿಟ್ಟು ಹೇಳು.
ಆ ಗೌಡ್ರ, ಆ ವಿಷಯನ ತಿಳ್ಕೊಂಡ ಬಂದೀನ್ರಿ. ಆದ್ರ ಕೈ ಹಾಕಾಕ್ ಹೋದ್ರ ಕಚ್ಚಾಕ ಬರ್ತೈತ್ರಿ ಗೌಡ್ರ. ಅದನ್ನ ಹೆಂಗಾರ ಮಾಡಿ ಉಪಾಯದಿಂದ ಹೊಡಿಬೇಕ್ರಿ ಗೌಡ್ರ, ಉಪಾಯದಿಂದ ಹೊಡಿಬೇಕು.
ಏನ ನಮ್ಮ ಊರಿನಲ್ಲಿ ನಿಧಿ?
ಹ್ಞೂ ಗೌಡ್ರ.
ಶಬಾಷ್ ಕುಲಕರ್ಣಿ, ಶಬಾಷ್. ಒಳ್ಳೆ ಸಂತೋಷದ ಸುದ್ದಿಯನ್ನೇ ತಂದಿದೀಯ. ಆದರೆ ಆ ವಜ್ರ ಇಟ್ಟುಕೊಂಡಿರುವ ವಿಷ ಸರ್ಪಕ್ಕೆ ನಾನು ಪುಂಗಿ ಊದಲೇಬೇಕು.
ಆದ್ರ ಗೌಡ್ರ, ಆ ನಿಧಿ ಇರೋ ಜಾಗ ಬೇರೆ ಎಲ್ಲಿಲ್ರಿ.
ಗೌಡ್ರೆ ಗೌಡ್ರೆ.
ಬಾ ನರಸಿಂಹ, ಒಳ್ಳೆ ಸಮಯಕ್ಕೆ ಬಂದಿದೀಯ.
ಯಾಕೆ ಗೌಡ್ರೆ, ಏನಾಯ್ತು?
ಏ ತಮ್ಮ, ಆ ಶಂಕರನ್ ಹೊಲದಾಗ ನಿಧಿ ಐತಿಪ್ಪ, ನಿಧಿ. ಅದನ್ನ ಏನಾರ ಮಾಡಿ ಹೊಡಿಬೇಕಂತ ಹೇಳಿ ಪ್ಲಾನ್ ಹಾಕಾಕತ್ತೀವಿ ಓ ತಮ್ಮ, ಪ್ಲಾನ್ ಮಾಡಾಕತ್ತೀವಿ.
ಏನು ಹೇಳುತ್ತಿರುವೆ ಕುಲಕರ್ಣಿ? ಅವನ ಹೊಲದಲ್ಲಿ ನಿಧಿಯೇ?
ಹ್ಞೂನಪ್ಪ.
ಹೌದು ನರಸಿಂಹ,
ಆದ್ರ ಅದನ್ನ ಹೇಗಾರ ಮಾಡಿ ಹೊಡಿಬೇಕಂತ ಹೇಳಿ ಪ್ಲಾನ್ ಮಾಡಿ ತಮ್ಮ, ಪ್ಲಾನ್ ಮಾಡಿ ಅದನ್ನ.
ಹೌದು ನರಸಿಂಹ, ಅವನ ಹೊಲದಲ್ಲಿರುವ ನಿಧಿಯನ್ನು ನಾವು ದಕ್ಕಿಸಿಕೊಳ್ಳಲೇಬೇಕು. ನೀನು ಮನಸ್ಸು ಮಾಡಿ ಹೂ ಅಂದರೆ ಆ ನಿಧಿ ನಮ್ಮದಾಗಲಿಕ್ಕೆ ಸಂದೇಹವೇ ಇಲ್ಲ.
ಗೌಡ್ರೆ, ಈ ನರಸಿಂಹನಿಂದ ಹಣೆ ಬರಹ ಬರೆಯುವ ವಿಧಿಗೆ ಆಟವಾಡಿ ಬೇಟೆಯಾಡುವ ಈ ಬೇಟೆಗಾರನಿಗೆ ಆ ವಿಧಿಗಿಂತ ಈ ನಿಧಿ ತೆಗೆಯುವುದು ಯಾವ ಲೆಕ್ಕ ನನಗೆ?
ಲೆಕ್ಕ ಲೆಕ್ಕ ಸ್ವಲ್ಪ ನೋಡಿ ಮಾತಾಡು ತಮ್ಮ. ಯಾಕಂದ್ರ ಹಗಲಿ 12 ತಾಸು ಆ ಶಂಕರನ್ ತಮ್ಮ ಭದ್ರ ಹೊಲದಾಗಿರ್ತಾನೋ ತಮ್ಮ, ಹೊಲದಾಗಿರ್ತಾನ. ನಾವೇನಾರ ನಿಧಿ ಹಬ್ಬ ಜಯಿಸಿ ಅವನಿಗೆ ಏನಾರ ಗೊತ್ತಾತಂದ್ರ ನಮ್ಮನೇನು ಸುಮ್ಮನ ಬಿಡ್ತಾನೋ ತಮ್ಮ, ಅದ ಹೊಲದಾಗ ಹೂತಾಕ್ತಾನ ಮನವ.
ಕುಲಕರ್ಣಿ, ಈ ನರಸಿಂಹನ ವಿಷಯ ನಿನಗಿನ್ನೂ ಗೊತ್ತಿಲ್ಲವೆಂದು ಕಾಣಿಸುತ್ತೆ.
ಇವನು ಅಂದುಕೊಂಡ ಕಾರ್ಯಕ್ಕೆ ಕೈ ಹಾಕಿದರೆ ಹೆದರಿಕೊಂಡು ಅರ್ಧಕ್ಕೆ ಬಿಡುವ ಮುಟ್ಟಾಳ ನಾನಲ್ಲ. ಕಾರ್ಮೋಡಗಳ ಕಗ್ಗತ್ತಲಲ್ಲಿ ಬೋರ್ಗರೆಯುವ ಸಿಡಿಲಿನ ಆರ್ಭಟಕ್ಕೆ ಹೆದರಿ ಗವಿಯೊಳಗೆ ಹೋಗುವ ಕರಡಿ ನಾನಲ್ಲ. ಇವನು ಸಿಂಹ, ಉಗ್ರ ನರಸಿಂಹ. ಎದುರಾಳಿಗಳ ಎದೆಯನ್ನು ಬಗೆದು ಆ ನಿಧಿಯನ್ನು ನಮ್ಮದಾಗಿ ಮಾಡದಿದ್ದರೆ ನನ್ನ ಹೆಸರು ಸಿಂಹ, ಉಗ್ರ ನರಸಿಂಹನೇ ಅಲ್ಲ. ಆ?
ಡ್ಯಾಡಿ, ನನ್ನ ಮನೇಲಿ ಕೂತು ಕೂತು ತುಂಬ ಬೋರ್ ಆಗಿದೆ, ಸ್ವಲ್ಪ ಹೊರಗಡೆ ಸುತ್ತಾಡ್ಕೊಂಡು ಬರ್ತೀನಿ.
ಸುಮಾ, ನೀನು ಒಬ್ಬಳೇ ಹೋಗಬೇಡಮ್ಮ, ಜೊತೆಯಲ್ಲಿ ನರಸಿಂಹನನ್ನು ಕರೆದುಕೊಂಡು ಹೋಗು.
ಬೇಡ ಡ್ಯಾಡಿ, ನಾನೊಬ್ಳೇ ಹೋಗ್ತೀನಿ, ಅವರ ಅವಶ್ಯಕತೆ ಏನಿಲ್ಲ.
ಸುಮಾ, ನಾನು ಹೇಳುವುದು ಕೇಳಮ್ಮ. ನರಸಿಂಹ, ನೀನು ಸುಮನ ಜೊತೆಯಲ್ಲಿ ಹೋಗಿ ಬಾ.
ಸರಿ ಗೌಡ್ರಿ, ಬರುತ್ತೇನೆ.
ಹೊಂಟ್ರ ನೋಡಿ ಇವ್ರವ್ರು ಜುಮ್ಮಾಡಾಕ.
ಕುಲಕರ್ಣಿ, ಈ ಮಕ್ಕಳು ಎಲ್ಲಿ ಹಳೆಗೋದ್ರಲ್ಲಿ ಕಾಳ ಕೆಂಚ.
ಗೌಡ್ರ. ರೀ ಕರಿತೀನಿ ಗೌಡ್ರ. ಲೇ ಕಾಳ ಕೆಂಚ.
ಏ ಬೇಡ, ಬರಲ್ಲ ಮಂಜಲ್ ಮಕ್ಕಳ.
ಆ
ಏಕೆ ಗೌಡ್ರೆ ನಮ್ಮನ್ನು ಕರೆದಿದ್ದು?
ಗೌಡ್ರೆ, ನಮಗ್ ಕರೆದಿದ್ದು
ಗೆಣಸ್ಕೆರ್ಯಾಕ.
ಕಾಳ, ಇಂದು ಊರಿಗೆ ರೇಷನ್ ಕೊಡಲಿಕ್ಕೆ ಅಕ್ಕಿ ಗೋಧಿ ಹೇರಿಕೊಂಡು 3 ಲಾರಿಗಳು ಬರ್ತವೆ. ನೀವು ಬಹಳ ಜಾಗೃತಿಯಿಂದ ಕೆಲಸ ಮಾಡಬೇಕು, ತಿಳಿಯಿತಾ?
ಅದು ಯಾವ ಕೆಲಸ ಹೇಳಿ ಗೌಡ್ರಿ? ಸಜ್ಜನರ ಸದ್ದಿಲ್ಲದೆ ಸಾಧಿಸಿ ತೋರಿಸುತ್ತೇವೆ ಗೌಡ್ರೆ, ಸಾಧಿಸಿ ತೋರಿಸುತ್ತೇವೆ.
ಕೆಂಚ,
ಹೇಳಿ ಗೌಡ್ರಿ.
ಆ 3 ಲಾರಿಗಳಲ್ಲಿ 2 ಲಾರಿಗಳು ಮಾತ್ರ ಸೊಸೈಟಿಗೆ ಹೋಗಬೇಕು, ಮಿಕ್ಕಿದ ಒಂದು ಲಾರಿ ನಮ್ಮ ಗುಡಾಣಕ್ಕೆ ಹೋಗಬೇಕು. ಈ ವಿಷಯ ಯಾರಿಗೂ ತಿಳಿದ ಹಾಗೆ ನೀವು ಕೆಲಸ ಮಾಡಬೇಕು, ತಿಳಿಯಿತಾ?
ಗೌಡ್ರೆ, ಒಂದು ವೇಳೆ ಈ ವಿಷಯ ಗೊತ್ತಾಗಿ ಈ ನಮ್ಮ ಕೆಲಸಕ್ಕೆ ಯಾರಾದರೂ ಅಡ್ಡೇಸಿ ಬಂದರೆ ಬಂದ ಬಂಡರ ರುಂಡವನ್ನು ಕಡಿದು ಆ ರುಂಡವನ್ನು ತಂದು ನಿಮ್ಗೆ ಒಪ್ಪಿಸುತ್ತೇನೆ ಗೌಡ್ರೆ, ಒಪ್ಪಿಸುತ್ತೇನೆ. ಕಾಳ, ನಡೆ ಹೋಗೋಣ.
ಕುಲಕರ್ಣಿ, ಕುಲಕರ್ಣಿ, ಹಾಗೆ ಆ ರೇಷನ್ ಕೊಡುವ ವರ್ವಿ ಗಂಗಾಧರನಿಗೆ ಸ್ವಲ್ಪ ಹೇಳಿಬಿಡು.
ಗೌಡ್ರ ಹೇಳ್ರಿ ಗೌಡ್ರ. ಏ ಭಾಳ ಸೊಕ್ಕ ಬಂದ ಬಿಡ್ರಿ ಅವಂಗ.
ಮೂರು ದಿವಸ ರೇಷನ್ ಕೊಟ್ಟು 4ನೇ ದಿನ ಬಂದು ಮಾಡಿಬಿಡು ಅಂತ,
ಹ್ಞೂ ರೀ.
ಆಯ್ತಾ?
ಅವ ಒಂದು ದಿವ್ಸನೂ ಕೊಡೋದಲ್ಲ ತೋರಿ, ಅವ ಮಧ್ಯಾಹ್ನಕ್ಕೆ ಹೊಕ್ಕಾನ ಅವ ಮನೆಗೆ, ಅವನ ಕೆಲಸನ ಆಟ. ಬರ್ರಿ ಗೌಡ್ರ, ಆ ಕೆಲಸ ನಾವು ಮಾಡ್ತೀವಿ ಗೌಡ್ರ. ಈಗ ಮುಂದೆ ಏನು ಮಾಡೋದ್ರಿ ವಿಷಯ?
ಗೌಡ್ರಿ, ಗೌಡ್ರಿ, ನಮಸ್ಕಾರ ಗೌಡ್ರಿಗೆ.
ಹಾ,
ಹಾ ಮಾಡಿ ಬಾರಪ್ಪ.
ನಮಸ್ಕಾರ ಬಾ ಶಂಕರ. ನಾನು ಜೈಲಿಗೆ ಹೋಗಿಲ್ಲವೆಂದು ನೋಡಿಕೊಂಡು ಹೋಗಲಿಕ್ಕೆ ಬಂದೆ ಏನು? ನನಗೆ ಕಬ್ಬಿನ ಬಿಲ್ಲು ಕೊಟ್ಟಿಲ್ಲ ಅಂತ ನನಗೆ DC ಅವರಿಗೆ ಕಂಪ್ಲೇಂಟ್ ಮಾಡಿ ಈಗ ನನ್ನ ಮನೆಗೆ ಬರಲಿಕ್ಕೆ ನಿನಗೆ ನಾಚಿಕೆ ಆಗಲೇನು? ಮಾನಗೆಟ್ಟವನೇ.
ಏನು ಹೇಳ್ತೀರಿ ಗೌಡ್ರಿ? ನಾನು ನಿಮ್ಮ ಮೇಲೆ ಕಂಪ್ಲೇಂಟ್ ಕೊಡೋದಾ?
ಬಾ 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 ಬಾ, ನಿಮ್ಮ ಮ್ಯಾಗ ಕಂಪ್ಲೇಂಟ್ ಕೊಡೋದ? ಗೌಡ್ರ ನೋಡ್ರಿ ಎಷ್ಟು ಚಂದ ನಾಟಕ ಮಾಡ್ತಾರೆ ಇವ್ರು, ಮಂಜಲ್ ಮಕ್ಳು ಇವ್ರು. ಹಾ ಅಲ್ಲೋ ತಮ್ಮ, ನಮ್ಮ ಗೌಡ್ರ ಮ್ಯಾಗ ಕಂಪ್ಲೇಂಟ್ ಕೊಟ್ಟು ಈಗ ಏನೂ ಗೊತ್ತಿಲ್ಲದಂಗೆ ನಟನೆ ಮಾಡಿದ್ರ ಇದನ್ನ ನಾವು ನಂಬ್ತೀವನಪ್ಪ ಇದನ್ನ?
ಕುಲಕರ್ಣಿ ಅವ್ರಿ, ನಾನು ಗೌಡ್ರ ಮೇಲೆ ಕಂಪ್ಲೇಂಟ್ ಕೊಡೋದಾ? ಛೇ ಛೇ, ನಾನು ಯಾರು, ಇವರು ಯಾರು? ಇವರು ನಮಗೆ ಅನ್ನ ಹಾಕುವ ದೇವರು. ಇವರು ಹಾಕಿದ ಅನ್ನ ತಿನ್ನುವ ನಾನು ಆಳು. ನಾನೊಬ್ಬ ರೈತನಾಗಿರ್ಬೋದು. ನಮ್ಮಂತ ರೈತರಿಗೆ ಬೀಜ ಗೊಬ್ಬರಕ್ಕೆ ಹಣ ಕೊಟ್ಟು, ನಮ್ಮ ಬೆಳೆದ ಬೆಳೆಗೆ ಸರಿಯಾಗಿ ಬೆಲೆ ಕೊಟ್ಟು ಅದನ್ನು ಕೊಂಡುಕೊಳ್ಳುವ ಮೇಲಾಗಿ ರಾಜಕಾರಣಿಗಳು ಎಂಥವ್ರಿಗೆ ನಾನು ಕಂಪ್ಲೇಂಟ್ ಕೊಡುತ್ತೇನೆ?
ಅಂದರೆ ಆ ಕಂಪ್ಲೇಂಟ್ ಸುಳ್ಳು ಅಂತೀಯ?
ಅಲ್ಲೋ ತಮ್ಮ, ನೀ ಕೊಳ್ಳಿದ್ರಿ ಏನಾತು? ಹಾ ಗೌಡ್ರ, ಇವಾಗ ಕೊಳ್ಳಿದ್ರಿ ಏನಾತ್ರಿ? ಇವ್ರ ತಮ್ಮ ಅದನಲ್ರಿ ಆ ಭದ್ರ, ಆ ಭದ್ರ ಕೊಟ್ಟಿರ್ಬೇಕ್ರಿ ಗೌಡ್ರ ಆ ಕಂಪ್ಲೇಂಟ್ನ.
ನೋಡು ಶಂಕರ, ನೀನು ಒಳ್ಳೆಯವನೆಂದು ನನಗೆ ಚೆನ್ನಾಗಿ ಗೊತ್ತು. ಆದರೆ ಆ ನಿನ್ನ ತಮ್ಮನಿಗೆ ಸ್ವಲ್ಪ ಬುದ್ಧಿ ಹೇಳು. ಏನು 4 ಅಕ್ಷರ ಕಲ್ತಿದ್ದಾನಂತೇಳಿ ಸೊಕ್ಕು ಬಂದೈತಿ ಆ ಮಕ್ಕ.
ಗೌಡ್ರಿ, ಈ ವಿಷಯ ನನಗೆ ಗೊತ್ತಿಲ್ರಿ ಅಪ್ಪ. ಅವ ಏನಾಡಿದ್ರೆ ಈ ಕೆಲಸ ಮಾಡಿದ್ದ ನಿಜ, ಆದರೆ ಅವನಿಗೆ ನಾನು ಬುದ್ಧಿ ಹೇಳ್ತೀನಿ ಗೌಡ್ರಿ, ನಾನು ಬುದ್ಧಿ ಹೇಳುತ್ತೇನೆ. ಅವನ ಪರವಾಗಿ ನಾನು ನಿಮ್ಮನ್ನು ಕ್ಷಮೆ ಕೇಳುತ್ತೇನೆ. ದಯವಿಟ್ಟು ನನ್ನನ್ನು ಕ್ಷಮಿಸಿ ಬಿಡಿ ಗೌಡ್ರಿ.
ಹಾ, ಇರಲಿ ಇರಲಿ. ಬಂದ ವಿಷಯ
ಗೌಡ್ರಿ, ನನ್ನ ತಮ್ಮ ವಿಜಯನಿಗೆ ಅದು ಏನೋ ಮೀಟ್ರಲ್ಲಿ ಕೆಲಸ ಸಿಕ್ಕಿದಂತೆ. ಆ ಕೆಲಸಕ್ಕೆ ಸೇರಬೇಕಾದ್ರೆ 1 ಲಕ್ಷ ರೂಪಾಯಿ ಹಣವನ್ನು ಕೇಳ್ತಿದ್ದಾರಂತೆ. ಅದಕ್ಕೆ ನೀವು ಹೇಗಾದ್ರೂ ಮಾಡಿ ಹಣದ ವ್ಯವಸ್ಥೆ ಮಾಡಿದರೆ ಮುಂದೆ ನಾನು ದುಡಿದ ಮುಟ್ಟಿಸುತ್ತೀನಿ ಗೌಡ್ರೆ, ದುಡಿದ ಮುಟ್ಟಿಸುತ್ತೇನೆ.
ಏನು? ಏನು 1 ಲಕ್ಷ? ನಿನಗೆ 1 ಲಕ್ಷ ಹಣ ಕೊಡೋದಕ್ಕೆ ನಮ್ಮ ಮನೆಯಲ್ಲಿ ಏನು ಟೆಂಕು ಶಾಲೆ ಇದೆ ಎಂದು ತಿಳಿದಿರುವೇನೋ?
ಹಾಗೆಲ್ಲ ಮಾತನಾಡಬೇಡಿ ಗೌಡ್ರಿ. ನನ್ನ ತಮ್ಮ ವಿಜಯ 3 ದಿನದಿಂದ ಊಟ ಮಾಡಿದ ಹಾಗೆ ಕುಳಿತಿದ್ದಾನೆ.
ಅವನ ಕುಳಿತು ಅದು ನೋಡಿದ್ರೆ ನನ್ನ ಹೊಟ್ಟೆಯಲ್ಲಿ ಖಾರ ಹಾಕಿದ ಸಂಕಟವಾಗುತ್ತದೆ ಗೌಡ್ರೆ, ಸಂಕಟವಾಗುತ್ತದೆ. ಈ ಬಡವನ ಮೇಲೆ ಕರುಣೆ ತೋರಿ ಹಣ ಕೊಡುವ ದೊಡ್ಡ ಮನಸ್ಸು ಮಾಡುದನೇ ನಿಮ್ಮ ಕಾಲಿಗೆ ಬಿದ್ದು.
ಹಾ
ಆ ಗೌಡ್ರ ಬರಿಲ್ಲ ಬರಿಲ್ಲ ಬರ್ರಿ ಅಯ್ಯಪ್ಪ, ತಿಳಿದಲ್ಲ ಬರ್ರಿ. ನೋಡ್ರಿ, ಈ ಚಾನ್ಸು ಬಿಡಾಕ್ ಹೋಗಬೇಡ್ರಿ. ಯಾಕಂದ್ರ ಈಗ ಗಾಳಿ ಬಿಟ್ಟೈತಿ, ಈಗ ಸುಮ್ಮನೆ ತೂರ್ಕೊಂಬಿಡ್ರಿ. ಯಾಕಂದ್ರ ಗೌಡ್ರ ಅವನು ಹೊಲ ಬರಿಸ್ಕೊಂಡು ದುಡ್ಡು ಕೊಟ್ರ ಆತು ಬಿಡ್ರಿ. ಗೌಡ್ರ ನಿಧಿ ರೀ, ನಿಧಿ ನಿಧಿ. ಗೌಡ್ರ ಬರ್ರಿ. ಪಾಪ ಶಂಕರನಿಗೆ ಏನೋ ಕಷ್ಟ ಬಂದೈತಿ, ಪಾಪ ಮುಂದೆ ದುಡ್ದು ಕೊಡ್ತಾನ್ರಿ. ದುಡ್ದು ಕೊಡೋದಲ್ಲ ಅಂತೀರನೆ? ನಮ್ಮೂರಾಗ ಎಷ್ಟದಾವ ನೋಡ್ರಿ ಹಳೆ ಮನೆ ಕೆಡವವು, ಇವಂಗ ಕಾಂಟ್ರಾಕ್ಟ್ ಆಗಿರ್ತಾವು ಏನ್ರಿ. ಪಾಪ ದುಡ್ದು ಕೊಡ್ತಾನ ಅಲ್ರಿ. ಮತ್ತೆ ನಿಮ್ಮನ್ನ ಕೇಳ್ದ ಮತ್ತೆ ಯಾರು ಕೇಳ್ಬೇಕ್ರಿ ಗೌಡ್ರ? ಗೌಡ್ರ ಜನ ಸೇವೆ, ಜನಾದ್ರೆ ಸೇವೆ ರೀ ಗೌಡ್ರ ನೀವು.
ಹಾ ಸರಿ ನೋಡು ಶಂಕರ, ನಾನು ನಿನಗೆ ಹಣ ಕೊಡುತ್ತೀನಿ, ಆದರೆ ನನ್ನೊಂದು ಕರಾರು ಕಂಡೀಷನು.
ಗೌಡ್ರಿ, ನೀವು ಏನೋ ಕಂಡೀಷನ್ ಕೊಟ್ಟರು ನಾನು ಅದನ್ನು ಒಪ್ಪಿಕೊಳ್ಳುತ್ತೇನೆ. ಆದರೆ ಹಣ ಇಲ್ಲ ಅಂತ ಮಾತ್ರ ಹೇಳಬೇಡಿ ಗೌಡ್ರೆ, ಹೇಳಬೇಡಿ.
ಹಾ ಕುಲಕರ್ಣಿ,
ಹಾ ಗೌಡ್ರ,
ಹಾ ಆ ಪೇಪರ್ ಮೇಲೆ ಸಹಿ ಮಾಡಿಸಿಕೊಂಡು ಹಣ ಕೊಟ್ಟು ಕಳಿಸು ಅವನಿಗೆ. ಆಯ್ತು ರೀ ಗೌಡ್ರಿ.
ಗೌಡ್ರ ಆಯ್ತು ರೀ. ಶಂಕರಪ್ಪ ನೋಡಪ್ಪ, ನಮ್ಮ ಎರಡು ಕರರ ಕಂಡೀಷನ್ ಅದಾವು. ಏನಪ್ಪ ನೋಡು, ಬಾಂಡ್ ಪೇಪರ್ ಮ್ಯಾಗ ನಿನ್ನ ಹೊಲ ಬರೆದು ಕೊಡಬೇಕು, ನಮ್ಮ ರೊಕ್ಕಕ್ಕ 100ಕ್ಕೆ 10 ರೂಪಾಯಿ ಬಡ್ಡಿ ಹಾಕಿ ಕೊಡಬೇಕು. ಈ ಕಂಡೀಷನಿಗೆ ಒಪ್ಪಂಗಿದ್ರೆ ಮಾತ್ರ ನೀ ದುಡ್ಡು ಒಯ್ಯಿ, ಇಲ್ಲ ದುಡ್ಡಿಲ್ಲ. ದುಡ್ಡಿಲ್ಲ ಅಂದ್ರೆ ನಿಮ್ಮ ತಮ್ಮ ಕೆಲಸ ಇಲ್ಲ. ಇದ್ರ ಮ್ಯಾಗ ಹೆಂಗ ಮಾಡ್ತೀವಿ ನೋಡು ಶಂಕರಪ್ಪ, ನಿನಗೆ ಬಿಟ್ಟಿದ್ದು ವಿಷಯ ಇದು.
ಗೌಡ್ರಿ, ನೀವು ಏನೋ ಕಂಡೀಷನ್ ಕೊಟ್ಟರು ನಾನು ಒಪ್ಪಿಕೊಳ್ಳುತ್ತೇನೆ. ಆದರೆ ಹಣ ಇಲ್ಲ ಅಂತ ಮಾತ್ರ ಹೇಳಬೇಡಿ ಗೌಡ್ರೆ, ಹೇಳಬೇಡಿ.
ಹಾ ಹಾ ಕುಲಕರ್ಣಿ, ಪೇಪರ್ ಮೇಲೆ ಸಹಿ ಮಾಡಿಸಿಕೊಂಡು ಹಣ ಕೊಟ್ಟು ಕಳಿಸು ಅವನಿಗೆ.
ಆಯ್ತ್ರಿ ಗೌಡ್ರ. ಬಾರಪ್ಪ, ಮುಂದೆ ಕೆಲಸ ಆಗಿದ್ರಾಗತ್ತು ಬಾ. ಯಾಕೆ ಸಹಿ ಮಾಡದ ಗದ ಗದ ನಡಕ್ತಿರಲ್ಲ? ಏ ಯಾಕೆ ಇಲ್ಲಿ ಉಂಟೆ? ಹಾ ಮತ್ತೆ ಇದನ್ನು ಕೊಡು. ಬೆಳೆ ಕೆಲಸ ಯಾವ್ದು ಮಾಡ್ತದೆ ಇದಲ್ಲ. ನೋಡು.
ಸಕ್ರಪ್ಪ, ಅನುಮಾನ ಇತ್ತಂದ್ರ ಸುಟ್ಟಿ ಕ್ಯಾಸ ಕಿಲಿ ತೆಗೆದು ರೊಕ್ಕ ಎಣಿಸ್ಕೊಂಡು ತಗೊಂಡು ಹೋಗು. ಹಿಂದಗಡೆ ಬಂದು ರೊಕ್ಕ ಕಡಿಮೆ ಇದ್ರಂದ್ರ ನಾವು 1 ರೂಪಾಯಿನೂ ಕೊಡೋದಿಲ್ಲ.
ಗೌಡ್ರಿ, ಈ ನಿಮ್ಮ ಮೇಲೆ ನಂಬಿಕೆ ಐತ್ರಿ ಅಪ್ಪ. ಈ ನಿಮ್ಮ ಋಣ ನಾನು ಯಾವತ್ತು ಮರೆಯಲಾರೆ ಗೌಡ್ರೆ, ಮರೆಯಲಾರೆ ಗೌಡ್ರೆ. ನಾನಿನ್ನ ಬರುತ್ತೇನೆ ಗೌಡ್ರೆ, ಬರುತ್ತೇನೆ.
ಹೋಗು ಕಪಿಯೇ, ಹೋಗು.
ಹೇಳ ಹೇಳ.
ಈಗ ನಾನು ಕೊಟ್ಟಿರುವ ಸಾಲಕ್ಕೆ ಬಡ್ಡಿ ಹಾಕುತ್ತಾ ಹೋಗಿ, ಮುಂದೆ ನೀನು ಸಾಲ ತೀರಿಸಲಾರ್ದಾಗೆ ಮಾಡಿ. ಆ ನಿಧಿ ಇರುವ ನಿನ್ನ ಹೊಲವನ್ನು ನನ್ನದಾಗಿಸಿಕೊಳ್ಳದಿದ್ದರೆ ನನ್ನ ಹೆಸರು MLA Patil ಸಿದ್ದಪ್ರಿಯ ಅಲ್ಲ. ಕುಲಕರ್ಣಿ,
ಗೌಡ್ರ.
ನಡೆ, ಸ್ವಲ್ಪ ಐಬಿಗೆರ ಹೋಗಿ ಬರೋಣ.
I B I B I B ಏನು ಹಚ್ಚಲ್ರಿ ಇವ ನಮ್ಮ ಗೌಡಿವ? ಯಾವಾಗಾರ ಕೇಳ್ರಿ ಬರ್ರಿ I B. ಗೌಡ್ರ, I B ಬ್ಯಾಡ್ರಿ.
ಯಾಕಲೆ?
ನಮ್ಮ ಸಿರೆಟ್ಟಾಗ ಐತಲ್ರಿ ದಯ್ಯ ಬಾರ್ರಿ, ಅಲ್ಲಿ ಹೋಗಣ್ರಿ. ನಮ್ಮ ಉಂಡಾಡ ಬಸ್ಸಣ್ಣ ಇರ್ತಾನ. ನಾವು ಹೋಗಿದ್ದೇನಾರ ಅವ್ಗ ಸುದ್ದಿ ಗುರ್ತಾತಂದ್ರ ಯಪ್ಪ ಗೌಡ್ರ ನೋಡ್ರಲ್ಲ, ಇಲ್ಲಿ ನೋಡ್ರಲ್ಲ, ಭೂತ ತಿರುತ್ತಾನ್ರಿ ಅವ. ನೋಡ್ರಲ್ಲ, ಹಿಂಗಂ ಬಡಿತೇನ್ರ, ಪತ್ ಪತ್ ಹಿಂಗ ಮಾಡ್ತಾನ, ಕರ್ರಕ್ಕನ ಬರ್ತೈತ್ ನೋಡ್ರಿ ಅವ್ನ ಕೈಯಾಗ ಬೂತ್. ನಾವು ತಿರುವಾಕ್ ಹೋಗ್ಲಿ ಅವನವ್ನು ಗುದ್ದಾಡ್ತೈತಿ. ಗೌಡ್ರ, ಅದಕ್ಕೆ ಮ್ಯಾನೇಜರ್ ಮಾಡ್ರಿ ಅವನ್ನ. ಅವನ ಕೈಯಾಗ ಒಟ್ಟ ಬೂತ್ ಗುದ್ದಾಡಂಗಿಲ್ಲ. ನಾವು ತೆಗ್ಯಾಕ ಹೋಗ್ಲಿ ಅವನು ಬಾಯಿ ಹಾಕಿ ಹರಿಬೇಕದನ್ನ ಹಂಗ. ನಡ್ರಿ ಗೌಡ್ರ, ಅಲ್ಲೇ ಹೋಗ ನಡ್ರಿ ಬಸಣ್ಣ ಅಂತೇಳಿ ಬಾರ ಅಂಗಡಿಗೆ.
ಆಯ್ತು, ನಡಿಯೋ.